ಆಟೋ ಕೂಡ ಬಂದಿದೆ, ಲೇಟ್ ಆಗೋಯ್ತು ಇವಾಗಲೇ. ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿದ್ದಾರೆ.
Finally we reach.
ಬಂದವೆ ನೋಡಿ ಫ್ರೆಂಡ್ಸ್. ಇವ ಇದೆ ಪ್ರೀ. ಏನೋ ಪ್ಲ್ಯಾನ್ ಮಾಡ್ತಿದ್ದೀರಾ ಇವಾಗ? Back to Bangalore. Bye bye, welcome back to my channel. ಎಲ್ಲರೂ ಹೇಗಿದ್ದಾರೆ? ಏನಪ್ಪ ಇವಳು ಯಾವಾಗಲೂ ಎಲ್ಲೇ ಶಾಪಿಂಗ್ ಹೋಗ್ತಾ ಇದ್ದಾಳೆ ಅಂತ ಅನ್ಕೊಂಡು ನೋಡಿ, ಟೈಮ್ ಬೇರೆ ಆಗ್ಬಿಟ್ಟಿದೆ. ಮತ್ತೆ ಸಿಗ್ತೀನಿ. ನೋಡಿ, ವ್ಲಾಗ್ನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Let's go. Getting late. ಬನ್ನಿ ಬನ್ನಿ, ಆಟೋ ಬಂತು. ಆಟೋ ಕೂಡ ಬಂದಿದೆ, ಲೇಟ್ ಆಗೋಯ್ತು ಇವಾಗಲೇ. ಟೂ ಓ ಕ್ಲಾಕ್. ನಾವು ಎಷ್ಟೊತ್ತಿಗೆ ಹೋಗಿ ಸೇರ್ತೀವೋ ಗೊತ್ತಿಲ್ಲ. ಸೊ ಹೆಂಗಿರುತ್ತೆ ವ್ಲಾಗ್ ಅಂತ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಶಿಕ್ಕಿ ಶಿಕ್ಕಿ ಮನೆಗೆ ನಮ್ಮ ಬೇಬಿ ಶಿಕ್ಕಿ ಮನೆಗೆ ಹೋಗ್ತಾ ಇದ್ದೆ
ಯಾರು ನಾನು? ಆಟೋ ಬೇಕಾ? ಚಿಕ್ಕಿ ಬೇಕಾ? ಚಿಕ್ಕಿ ಬೇಕಾ? ಆಟೋ ಬೇಕಾ?
ನೋಡಿ. ಅವನಲ್ಲಿ ಅವಳೇ ನಿಕ್ಕೋದ್ಲು ಅಮ್ಮು. ಸೊ ಇವಾಗ ಬಂದಿದ್ದೀವಿ. ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವೋ ಗೊತ್ತಿಲ್ಲ.
ಆ ಬಸ್ ಸ್ಟಾಪ್.
ಎಲ್ಲೋಗ್ತಿದ್ದೀರಾ ನೀವು?
ಎಲ್ಲೋಗ್ತಾ ಇದೀವಪ್ಪ ನಾವು? ಆಟೋ.
ಆಟೋ.
ಮೈಸೂರ್. ಎಲ್ಲಿಗೆ? ಮೈಸೂರ್.
ಶಿಕ್ಕಿ ಮನೆ ಅನ್ಕೊಬಿಟ್ಟವಳೆ ಅವಳು.
ಮೈಸೂರ್, ಮೈಸೂರ್. ಹೇಳಕ್ಕೆ.
ನಿಖಿಲ್ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್. ನೀ ಏನೋ ಮಿಕ್ಸ್ ಮಾಡಿದ್ಯಾ ಬಾಟ್ಲಿಗೆ? ಏನೋ ವಾಸನೆ ಹೊಡಿತೈತಂತಲ್ಲ, ಏನ್ ಮಿಕ್ಸ್ ಮಾಡಿದ್ಯಾ? ಹಾ, ಹೇಳು ನಿಜ ಒಪ್ಕೋ. ನೀನ್ ಎಷ್ಟೊತ್ತು ಬಂದೆ? ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದಿದ್ದಾರೆ.
ಇನ್ನು ಹತ್ತು ನಿಮಿಷ ಬೇಕು.
ನಿಖಿ, ಎಲ್ಲ ಹೋಯ್ತಿದ್ಯಾ
ಮಡಿಕೇರಿ.
ಮಡಿಕೇರಿಗ? ನಾನು, ನಿಕ್ಕಿ, ಸೌಮ್ಯ ಎಲ್ಲರೂ ಮಡಿಕೇರಿಗೆ ಒನ್ ಡೇ ಟ್ರಿಪ್ ಹೋಯ್ತಾ ಇದೀವಿ.
ಮಡಿಕೇರಿನಾ?
ನಿಕ್ಕಿ ತಿಳಿ ತಿಳಿದು ಅಮ್ಮನು ಕರ್ಕೊ ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ವ ನಿಕ್ಕಿ? ನಮ್ಮ ಅಮ್ಮಗೆ ನಿಕ್ಕಿಗೆ.
ನೋಡಿ ನಮ್ ನಿಕ್ಕಿ.
ಏನಾರು ಮಾತಾಡಲ್ಲ ಇವಾಗ. ಏನ್ ಮಾತಾಡೋದು?
ಆ ಕಡೆ ಇಲ್ಲಿ ನೋಡಿ, ಬಂಡೆ ಎಲ್ಲ ಕೊರ್ದ್ಬಿಟ್ಟು ರೋಡ್ ಮಾಡಿದ್ದಾರೆ. ನೋಡಿ, ಯಾರಾದ್ರೂ ಅಬ್ಸರ್ವ್ ಮಾಡಿದ್ರೆ ಎಷ್ಟ್ ದಿನ? ನಾನೇ ಅಬ್ಸರ್ವ್ ಮಾಡಿದೀನಿ. ಇಲ್ಲಿ ಬಂಡೆ ಇತ್ತು, ಬಂಡೆನ ಎಲ್ಲ ಕೊರ್ದ್ಬಿಟ್ಟು ನಮ್ಗೋಸ್ಕರ ರೋಡ್ ಮಾಡ್ಕೊಟ್ಟಿದ್ದಾರೆ. Thank you.
ಮೈಸೂರಿಗೆ ರೀಚ್ ಆಗಿದ್ದೀವಿ. ಇನ್ನು ಎಷ್ಟು ನಿಮಿಷ ಬೇಕೋ ನಿಕ್ಕಿ? ಇನ್ನು ಟೆನ್ ಮಿನಿಟ್ಸ್ ರೀಚ್ ಆಗ್ತೀವಿ ನಮ್ಮ ಪ್ಲೇಸ್ಗೆ. ನೋಡಿ, ಮೈಸೂರು ಸಿಟಿ ಒಳಗಡೆ ಇವಾಗ ಬಂದಿದ್ದೀವಿ. ಆಲ್ಮೋಸ್ಟ್ ಟೂ ಅವರ್ಸ್ ಆಗಿದೆ ನಾವು ರೀಚ್ ಆಗೋ ಅಷ್ಟು. ನೋಡಿ, Mysuru Mysuru right.
Finally we reach Mysore. ಇದೇನಿದು?
ವಿಡಿಯೋ ಮಾಡ್ಕೊಂಡು
ಹೌದು, ಇಲ್ಲೇ ಇಲ್ಲೇ.
ಅದಕ್ಕೆ ಅಂತಾನೆ ಇದು ಹಾಕ್ಬಿಟ್ಟವ್ರೆ ಟ್ರೈನ್ ನೋಡಿ ಇದು.
ಹಾ, ಓಡಾಡಬಾರ್ದು ಅಂತ ಗಾಡಿಗಳೆಲ್ಲ ಬರ್ತಾ ಇದೆ.
ಸೋನವ್ರು ಇದ್ದಾರೆ ಇಲ್ಲಿ.
ಯಾರದು?
ಇವ್ರು ನಮ್ಮ ನಿಕ್ಕಿಯವ್ರ ಅಕ್ಕ. ನಿಕ್ಕಿ ಓಡೋಯ್ತಾರೆ ಮಾತಾಡ್ಸಕ್ಕೆ ಅವ್ರ ಅಕ್ಕನ ಪ್ರೀತಿಯಿಂದ.
ಯಾರದು? ಸೋನು, ಸೋನು ಚಿಕ್ಕಿ.
ನೋಡಿ ಫ್ರೆಂಡ್ಸ್, ಯದು ಮಾಮ. ಪಾಪು ವ್ಲಾಗಲ್ಲಿ ಮೇಲೆ ಒರಿಜಿನಲ್ ಮಾಮ, ಡೂಪ್ಲಿಕೇಟ್ ಮಾಮ.
ಒರಿಜಿನಲ್ ಮಾಮ ಅವಳು. ಅವಳು ಒರಿಜಿನಲ್ ಮಾಮ ಅನ್ಕೊಂಡಿರೋದು. ಇವನು ಒರಿಜಿನಲ್ ಮಾಮ, ಡೂಪ್ಲಿಕೇಟ್ ಮಾಮ.
ಏನು ಇವಾಗ ನೀ?
ಕೂದಲೆಲ್ಲ ಕಟ್ ಮಾಡ್ತಾಳ.
ಹ್ಮ್ ನೋಡಿ, ಎಲ್ಲರೂ ಇದ್ದಾರೆ. ಹಾಯ್.
ಎಲ್ಲಿ ಅವ್ರ ಆಫೀಸು?
ಇವರೆಲ್ಲ ವೇಸ್ಟ್ ಮಾಡಿ ಮಾಮಗಳು ಪಾಪು ನಿಂಗೆ. ಪಾಪು ಬತ್ತೈತೆ, ಒಂದು ಕೈಯಲ್ಲಿ ಎರಡು ತುಂಬ ಚಾಕ್ಲೇಟು ಐಸ್ ಕ್ರೀಮ್ ಎಲ್ಲ ತಗೊಬರ್ಬೇಕು ತಾನೆ. ಸುಮ್ಮನೆ ಬಂದವನೆ. ಯಾರಪ್ಪ ಅದು? ಸೊ ಇವ್ರನ್ನ ಮೀಟ್ ಮಾಡಕ್ಕೆ ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ಅಂತ ಇವತ್ತು.
ಜೇಸಿ
ಬಂದ್ವಿ. ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ ನಾವು? ಎಲ್ಲಿಗೆ ಸಮಯ ಬಂದಿರೋದು? ಫೋಟೋ ಸೆಲೆಕ್ಟ್ ಮಾಡೋಕ್ಕೆ. ಸೌಮ್ಯ ಅವ್ರದ್ದು ಎಂಗೇಜ್ಮೆಂಟು, ಇವ್ರದ್ದೇ next month pre wedding plan ಮಾಡೋಕ್ಕೆ ಬಂದಿದ್ದಾರೆ ಇವರು.
pre wedding plan ಮಾಡಕ್.
ನೆಕ್ಸ್ಟು ಯಾವಾಗ ಯಾವಾಗ ನಿಂದು ಎಂಗೇಜ್ಮೆಂಟ್?
May eighteen.
May eighteenth ಇವ್ರದ್ದು ಒಂದು ವ್ಲಾಗ್ ಬರುತ್ತೆ ಇವ್ರದ್ದೊಂದು. ಸೊ ಇವಾಗ ಬನ್ನಿ, ನಾಲ್ಕು ವ್ಲಾಗ್ ಇದಾವೆ ಇನ್ನು ನಮ್ಮ ಫ್ಯಾಮಿಲಿಲಿ ಬ್ಯಾಕ್ ಟು ಬ್ಯಾಕ್ ಅನ್ನಲ್ಲ.
ಒಂದಲ್ಲ ನಾಲ್ಕು ಬರುತ್ತೆ.
ಅದರಲ್ಲಿ ಇವಳೊಬ್ಳು ನಮ್ಮ ಚಿಕ್ಕಪ್ಪ ಅವರ ಮಗಳು.
ಹಾಯ್.
ಬಾಯ್.
ಬಾಯ್.
ನಾವು ಆಲ್ಮೋಸ್ಟ್ ಮೈಸೂರು ರೀಚ್ ಆಗೋಷ್ಟರಲ್ಲಿ ಫೈವ್ ಓ ಕ್ಲಾಕ್ ಅನಿಸುತ್ತೆ. ಇವಾಗ ಬಂದ್ವಿ ಫೋಟೋ ಸ್ಟುಡಿಯೋಗೆ, ನಮ್ಮ ತಮ್ಮ ಫ್ರೆಂಡ್. ಆ್ಯಂಡ್ ಇವಾಗ ಪ್ರೀ ವೆಡ್ಡಿಂಗ್ ಎಲ್ಲ ಸ್ವಲ್ಪ ಅವರು ಪ್ಲ್ಯಾನ್ ಕೇಳಬೇಕಿತ್ತು, ಕಾಸ್ಟ್ಯೂಮ್ಸ್ ಎಲ್ಲ ಯಾವ ಥರ ಎಲ್ಲೆಲ್ಲಿ ಮಾಡೋದು. ಹಾಗೆ ಅವ್ರು ಆಲ್ರೆಡಿ ಎಂಗೇಜ್ಮೆಂಟ್ ಫೋಟೋಸ್ ಎಲ್ಲ ಸೆಲೆಕ್ಟ್ ಕೂಡ ಮಾಡಿದರು, ಅದನ್ನು ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸೌಮ್ಯ ಹಾಗೆ ಚೇತನ್ ಅವರೆಲ್ಲರಿಗೆ ಪ್ರೀ ವೆಡ್ಡಿಂಗಿಗೂ ಸ್ವಲ್ಪ ಪ್ಲ್ಯಾನ್ ಕೇಳಬೇಕಲ್ಲ, ಸೊ ಅದಕ್ಕೆ ಬಂದಿರೋದು ಇವತ್ತು ಮೈಸೂರಿಗೆ. ಸೊ ಅವ್ರ ಒಳಗಡೆ ಎಲ್ಲ ನೋಡ್ತಾ ಇದ್ದಾರೆ, ನಾನು ಸುಮ್ಮನೆ ಈಚೆ ಆ ಕಡೆ ಓಡಾಡ್ತಾ ಇದ್ದೀನಿ ಈಚೆ. ನಮ್ಮ ಅಣ್ಣವ್ರದ್ದೊಂದು ಹೋಟೆಲ್ ಇದೆ, ಅಲ್ಲಿ ಹೋಗ್ತೀವ ಎಲ್ಲಿ ಹೋಗ್ತೀವ ಅಂತ ಗೊತ್ತಿಲ್ಲ. ಇಲ್ಲಿ ಎಷ್ಟೊತ್ತಾಗುತ್ತೋ, ಲೇಟ್ ಆದರೆ ಹೋಗಲ್ಲ, ಏನಾದರೂ ಬೇಗ ಆದರೆ ಅಲ್ಲೊಂದು ಸ್ವಲ್ಪ ಹೋಗ್ಬಿಟ್ಟು ನೋಡ್ಕೊಂಡು ಬರಬೇಕು. ಅಂದರೆ ಊಟ ಎಲ್ಲ ಚೆನ್ನಾಗಿರುತ್ತೆ ಅಲ್ಲಿ, ನಾನ್ ವೆಜ್ ಇರುತ್ತೋ ಏನೋ ಗೊತ್ತಿಲ್ಲ. ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿದೆ. ಸೊ ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತೆ ಇಲ್ಲಿ ಅಂತ.
ನಂಗೆ ಬೀಚ್ ಹತ್ರ ಒಂದ್ ಬೇಕು ಅಂತ ಇಷ್ಟ ಇದೆ.
ಅಕ್ಕ, ಏನ್ ಮಾಡ್ತೀನಿ? ಫೋಟೋನ ವಿಡಿಯೋನ?
At least ಒಂದ್ ಶಾರ್ಟ್ ವಿಡಿಯೋ
ಅದಿದ್ರೆ ಬೈ, ಇವಾಗ ಅಲ್ಲಿ ಹದಿನೆಂಟು ಕೊಡೋ ಬದಲು ಕಣ್ಣೂರೇ ಮಾಡಿಸಿದ, ಕಣ್ಣೂರು ಮಾಡಿಸಿ.
ಅಲ್ಲಿ ಮಾಡಿರೋದು ಯಾವ್ದಾದ್ರು ಇದೆಯಾ ತೋರಿಸಿ ಕಣ್ಣೂರಲ್ಲಿ.
ಸೋನು ವೇಸ್ಟ್ ಮಾಡಿ ಅವ್ರ ಹಸ್ಬೆಂಡ್ನ ಕರೆಕ್ಟಾಗಿ ನೋಡ್ಕೊತಾನೆ ಅಂತ.
ಅದಲ್ಲೇ ಹಾಕಿರೋದಾ?
ಅದು ಕಣ್ಣೂರು.
ಸಣ್ಣಾಗ್ಬಿಟ್ಟಿದ್ಯಾ ಸೋನು? ಏನು ಡಯಟ್ ಮಾಡ್ತಾಯಿದ್ಯಾ? ಏನು ಮಾಡ್ತಾಯಿದ್ಯಾ ಹೇಳು, ಹೇಳೇ.
ನಿಮ್ಗೊಂದು ಒಳ್ಳೆ ಕಲ್ಯಾಣ ಸಿಗುತ್ತೆ ಅದಾದ್ಮೇಲೆ.
ನಿಜ ಸಣ್ಣಾಗಿದ್ಯಾ?
ಹಾ, ಬೀಚ್ ಇದೆಯಾ ಅಲ್ಲಿ?
ಏನು ಡಯಟು? ಚೆನ್ನಾಗಿ ತಿಂತಾಯಿದ್ಯಾ? ಸೊ ನೋಡಿ ಎಲ್ಲ ಕುತ್ಕೊಂಡು ಕಾನ್ಸೆಪ್ಟ್ ಕೊಡಿಸ್ಕೊತಾ ಇದ್ದಾರೆ.
ಪ್ಲೇಸ್ ಚೆನ್ನಾಗಿದೆ ಕಣ್ಣೂರಲ್ಲಿ.
ವೆದರ್ ಹೇಗಿದೆ ಅಲ್ಲಿ?
ಅಕ್ಕ ಏನ್ ಗೊತ್ತಾ ಅಕ್ಕ, ನಮ್ಮ ಕಣ್ಣೂರ್ ಬಂದ್ರೆ ಸಾವಿರ ಇವ್ರದ್ದು ಆಲ್ಬಮ್ ಎರಡೂವರೆ ಎರಡು ಆ ಥರ ವೇಟ್ ಇದೆ ಅಕ್ಕ. ಕಾರ್ಡ್ ಎಲ್ಲ ವೇರಿಯೇಷನ್ ಹಿಂದಕ್ಕೂ ಎರಡಕ್ಕೂ ಇರುತ್ತೆ ಅಕ್ಕ. ಇವಂದು ಅಕ್ಕ ನಿಮ್ದು ಯಾವ ಥರ ಇರೋ ಅಂತಂದ್ರೆ ಕಾಸು ಖರ್ಚಾದ್ರೂ ಪರವಾಗಿಲ್ಲ, ನಿಮ್ದು ಟೋಟಲ್ ಬರೀ ಇಪ್ಪತ್ತೆಂಟು ಸಾವಿರ ಬರೀ ಈವೆಂಟ್ಗೆ ಆಗಿದೆ ಅಕ್ಕ. ಗ್ರ್ಯಾಂಡ್ ಇದೆ ಅಕ್ಕ ನಿಮ್ದು ಆಲ್ಬಮ್ ಎಲ್ಲ.
ಬಂದಿಲ್ವ ಇನ್ನ ಆಲ್ಬಂಬು?
ಅಕ್ಕ ಇವತ್ತೇ ಸೆಲೆಕ್ಷನ್ ಬಂದಿರೋದು.
ಓಹೋ, ಮದ್ವೆ ಆದ್ಮೇಲೆ ಬಂದಿದ್ರೆ ಎರಡು ಒಟ್ಟಿಗೆ ಮಾಡ್ಬೋದಾಯ್ತು.
ಅವತ್ತಿನ ದಿನ ಎಲ್ಲ ಕಳ್ಸೋಣ ನಾನು ಅಕ್ಕ. ಇವಾಗ ನಿಮ್ಗೆ ಬರೋ ಸೇಮ್ ಆಲ್ಬಮ್ ಸೇಮ್ ಕ್ವಾಲಿಟಿ.
ಸೊ ಹಾಗೆ ಇವಾಗ ನನ್ನ sister, ನಮ್ಮ ಚಿಕ್ಕಪ್ಪ ಮಗಳದ್ದು ಕೂಡ ನೆಕ್ಸ್ಟ್ ಮಂತ್ ಎಂಗೇಜ್ಮೆಂಟ್ ಇತ್ತಲ್ಲ, ಅವಳು ಕೂಡ ಕೇಳೋದಕ್ಕೆ ಬಂದಿದ್ಲು ಪ್ಲ್ಯಾನ್ಸ್ ಎಲ್ಲ ಯಾವ ಥರ ಫೋಟೋ ಆಲ್ಬಮ್ಸ್ ಎಲ್ಲ ಯಾವ ಥರ ಬರುತ್ತೆ ಆ್ಯಂಡ್ ಯಾವ್ಯಾವ ಥರ ಮಾಡಿಸೋದು ಅಂತ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಇವರು. ನನ್ನ ಮದುವೆಗೂ ಕೂಡ ಮೈಸೂರಲ್ಲಿ ಇರೋದು ಇವರು ಆ್ಯಕ್ಚುಲಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಅವ್ರ ನೇಮ್ ಆ್ಯಂಡ್ ಡೀಟೇಲ್ಸ್ನ ಶೇರ್ ಮಾಡ್ತೀವಿ.
ನೀವು ಅಕ್ಕ ಐಫೋನ್ ಅಲ್ಲಿ ಒಂದು ನಾಲ್ಕೈದು ರೀಲ್ಸ್ಗಳನ್ನ ಡೌನ್ಲೋಡ್ ಮಾಡಿಡಿ ಅಕ್ಕ. ಸೇಮ್ ಟು ಸೇಮ್ ನಿಮ್ಗೆ ಯಾವ ಥರ ಅಂದ್ರೆ ಏನು ವರ್ಕ್ ಖರ್ಚು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಅಷ್ಟೇ ಅಕ್ಕ. ಇದೇ ಥರ ಇಲ್ಲೇ ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಈಗ ನಿಮ್ ಪ್ರೀ ವೆಡ್ಡಿಂಗ್ ಒಬ್ರು ಫೋಟೋಗ್ರಾಫರ್ನ ಕರ್ಸ್ಕೊ ಕರ್ಸ್ಕೊಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಅವ್ರನ್ನೇ ಕಂಟಿನ್ಯೂ ಮಾಡೋಣ, ಇಲ್ಲ ಅಂದ್ರೆ ಇನ್ನೂ ಒಬ್ರು ಡಿಫ್ರೆಂಟ್ ಆಗಿರೋರು ಇದ್ದಾರೆ, ಅವ್ರನ್ನ ಕರ್ಸ್ಕೊಡ್ತೀನಿ.
ಕೊಡ್ಸೋನೆ ಚಾಕ್ಲೇಟ್ ಕೊಡ್ಸ. ಚಾಕ್ಲೇಟ್ ಎಲ್ಲಿ ಮಾಮ ಏನೇನು ಕೊಡಿಸ್ತು ನಿಂಗೆ? ವಾವ್, ಅಲ್ಲಿ ಇನ್ನೊಂದು ಮಾಮ ಚಾಕ್ಲೇಟು ಜ್ಯೂಸು. ಇಲ್ಲೆಲ್ಲರೂ ಮಾತಾಡ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಬಾಲ ಸಿಟ್ ಮಾಡ್ಕೊ ಕುಡಿ, ಬನ್ನಿ ಅಲ್ಲಿ, ಬನ್ನಿ ಅಲ್ಲಿ ಒಳಗಡೆ. ಸೊ ಆಲ್ರೆಡಿ ಎಂಗೇಜ್ಮೆಂಟ್ಗೆ ಅವರೆಲ್ಲ ಸೆಲೆಕ್ಟ್ ಮಾಡಿದರು. ಜಸ್ಟ್ ಒಂದು ಸಲ ನೋಡ್ತಾ ಇದ್ವಿ ಅಷ್ಟೇ ಯಾವ್ಯಾವ ಥರ ಬಂದಿದೆ ಅಂತ ಹೇಳಿ. ಆಲ್ಮೋಸ್ಟ್ ಇನ್ನೇನೋ ಆಲ್ಬಮ್ ಪ್ರಿಂಟ್ ಕೊಡಬೇಕಿತ್ತು.
ಅಂತಂದ್ರೆ ನೀವು ದಾರಿಗೆ ಎಂಟ್ರಿ ಆಗ್ತೀರಾ ಗೊತ್ತಾ, ಅಂದ್ರೆ ನೀವು ಪ್ರಿಪೇರ್ ಎಲ್ಲ ಬಂದು ಹೊರಗಡೆ ಬಂದು ರೆಡಿಯಾಗಿ ತಿರ್ಗಾ ಹೊರಗಡೆಯಿಂದ ಬರೋದು, ಅವ್ರ ಜೊತೆ ನಿಮ್ಗೆ ಹೋಗ್ಬಿಟ್ಟು ಡೋರ್ ತೆಗೆದು ಹೊರಗಡೆ ಎಂಟ್ರಿ ತುಂಬ ಡಿಫ್ರೆಂಟಾಗಿ ಥಿಂಕ್ ಮಾಡಿ ಮಾಡ್ತೀನಿ.
ಸೋಮಿಂಗೆ ಅವ್ರಿಗೆ ಬಾಡಿ ಗಾರ್ಡ್ಸ್
ನಾವು ಎರಡು ಗಂಟೆಗೆಲ್ಲ ಇರ್ತೀವಿ ಅಕ್ಕ.
ಏ ಓಕೆ ತಿನ್ನು ಬೇಬಿ. ಏನೋ ಮಾತಾಡ್ಕೊತಾ ಇದ್ದಾರೆ. ಏನು ಮಾತಾಡ್ತಾ ಇದ್ದೀರಾ ಎಲ್ಲರೂ?
ಸೈಕಲ್ ಓಡಾಡ್ತಿತ್ತಲ್ಲ ಏನಪ್ಪ ಅದೇ ಮರಿ
ಏನೇ ಮಾತಾಡ್ತಾ ಇದ್ದೀರಾ? ಏನಾರ ಮಾತಾಡು, ವೇಸ್ಟ್ ಮಾಡಿ.
ಜಸ್ಟ್ ಟಾಕ್ ಜಸ್ಟ್
ಅಲ್ಲಿ ಕಣ ಅದು
ಏನು ಜಸ್ಟ್ ಟಾಕು?
ಟಾಕ್ ಮಾಡ್ಬೇಕು.
ಶ್ರಾವಣದಲ್ಲಿ
ಜಸ್ಟ್ ಟಾಕ್,
ಏನ್ರ ಬಗ್ಗೆ ಏನ್ರ ಬಗ್ಗೆ
ಹಂಗೆ ಭಟ್ರ ಕೈ ಕೊಟ್ಬಿಟ್ರೆ
ಗಾಸಿಪ್,
ಏನು ಗಾಸಿಪ್ಪು?
ಇವನು ಸೋಮ ಬಾ ಅಂತ ಹೇಳಕ್ ಗೊತ್ತಲ್ಲ ನಾನು.
ಅಡ್ಗೆ ಗಾಸಿಪ್.
ಸೋನು ಅವರು ಅಡುಗೆ ಮಾಡ್ಸೋದಕ್ಕೆ ಅವರ ಎಂಗೇಜ್ಮೆಂಟ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅಲ್ವೇನೆ?
ಯಾ, ಯಾರು ಇದ್ರೆ ಹೇಳಿ, ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಯಾರಾದರೂ ಇದ್ರೆ ಹೇಳಿ ಭಟ್ರು ನಿಮ್ಮ ಕಡೆ. ಯಾವ ಊರು ಅಡ್ರೆಸ್ ಹೇಳು.
ನಿಮ್ಮ ಅಪ್ಪ
ಹಾ,
ಸೋಮನಹಳ್ಳಿ.
ಹತ್ತು ನಿಮಿಷ ಸುಲ್ದಾಕ.
ಯಾ,
ಸೋಮನಹಳ್ಳಿಗೆ ಸ್ವಲ್ಪ ಭಟ್ರು ಬೇಕಾಗಿದ್ದಾರೆ.
ಕಳ್ತಿರೋದು ನಾವು ಆದ್ರೂ ಹಂಗ್ ಸುಲ್ದ.
ನೆಕ್ಸ್ಟ್ ಮಂತ್ ಎಷ್ಟು?
ಏಯ್ಟೀನ್.
ಏಯ್ಟೀನ್. ಯಾರಾದರೂ ಒಳ್ಳೆ ಭಟ್ರು ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಹಂಗ್ ನೀರ್ ಹಾಕಿ ನೀರ್ ಹಾಕಿ ಅದನ್ನ ಎಳಿಬೇಕು.
ಕಂಟಿನ್ಯೂ ಮಾಡಿ.
Oh my god, ನಾವು ಎಷ್ಟು ಗಂಟೆಗೆ ಬಂದಿದ್ದೇಳು? Five o'clock. Already two hour ಆಗಿದೆ, ಇನ್ನೂ ಸೆಲೆಕ್ಟ್ ಮಾಡಿ.
ಅರ್ಥ ಮಾಡ್ಕೊಳ್ಳಿ ಅಕ್ಕ, ನಿಮಗೆ ಕ್ಯಾಂಡಿಡೇಟ್ ಹೇಳಲ್ಲ, ಕ್ಯಾಂಡಿಡೇಟ್ ಫೋಟೋ ಇಲ್ಲ ಅಷ್ಟೇ.
ಸೊ ಆಯಿತು ಗಾಯ್ಸ್, ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ನೋಡಿ, ಆಲ್ರೆಡಿ ಏಯ್ಟ್ ಫಾರ್ಟಿ.
ನೀವು ನೀವೆಲ್ಲ ಚೆನ್ನಾಗಿ ಬರುತ್ತೆ. ನೀವು ಫ್ರೀ ಕೊಡಿ, ತಿನ್ನಕ್ಕೆ ಕಂಫರ್ಟ್ ಇಬ್ರು ಕೊಡಿಸ್ಕೊಳ್ಳಿ.
ಇವಾಗ ಹೋಗ್ತಾ ಇದ್ದೀವಿ ಎಲ್ಲ ಸೆಲೆಕ್ಟ್ ಮಾಡ್ಬಿಟ್ಟು ಮನೆಗೆ. ಇವಾಗ ಎಲ್ಲ ಹೋಗ್ತೀವೋ ಗೊತ್ತಿಲ್ಲ. ನನ್ನ ನಮ್ಮ ಅಣ್ಣ ಅವರ ಹೋಟೆಲ್ ಹತ್ರ ಹೋಗ್ತಾ ಇದ್ದೀವಿ.
ಮಾಡೋಣ, ಮಾತಾಡೋಣ ಹೋಗ್ಬಿಟ್ಟು. ಇದು ನಾನು ಏನ್ ಗೊತ್ತಾ, ವಿಡಿಯೋ ನಾನು ಹೇಳಿದ್ನಲ್ಲ, ಯಾವ ಮೂಲೆಯಲ್ಲಿ ಯಾವಾಗ ಯಾವಾಗ ಬರ್ತಾರೋ ಗೊತ್ತೇ ಆಗಲ್ಲಪ್ಪ ಇಲ್ಲಿ.
ಇವಾಗ ನಮ್ಮ ಯಾವ್ದು ಇದು ಹೋಟೆಲು, ನಮ್ಮ ಅಣ್ಣವ್ರ ಹೋಟ್ಲು ಬಂದಿದ್ದೀವಿ ಗಾಯ್ಸ್ ಊಟ ಮಾಡೋಕ್ಕೆ. ಸ್ಲಿಪ್ಪರ್ ಸ್ಲಿಪ್ಪರು ಇಲ್ಲ ಬಿಡ್ಸೆ. ಎಲ್ಲಿಗೆ ಬಂದಿದ್ಯಾ ಸೋನಾ? ಮೈಸೂರಲ್ಲಿ ಚಾಮುಂಡೇಶ್ವರಿ ಮೆಸ್ ಅಂತ ಇದೆ ನೋಡಿ, ಎಲ್ಲ ರೆಡಿ. ತುಂಬ ಫೇಮಸ್ ಹೋಟೆಲ್, ಸ್ವಲ್ಪ ಚಿಕ್ಕದು ಆದರೆ ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಎಲ್ಲರಿಗೂ ಅರೇಂಜ್. ನಾವು ಇವತ್ತು ಯಾವುದೇ ಇದು ಚಾಮುಂಡೇಶ್ವರಿ ಮೆಸ್, ನಮ್ಮ ಅಣ್ಣ ಅವ್ರ ಹೋಟೆಲ್ ಬಂದಿದ್ದೀವಿ ಎಲ್ಲರೂ ಬ್ಯಾಟಿಂಗ್ ಮಾಡೋದಕ್ಕೆ ಆಗ ಬಂದಿದ್ದೀವಿ ಎಲ್ಲರೂ ನೋಡಿ. ಹಾಯ್ ಮಾಡಿ ಎಲ್ಲರೂ ಮಾತಾಡ್ರಮ್ಮ, ಏನು ಮಾತಾಡಲ್ಲ ಅವರು, ಒಳ್ಳೆ ದೊಡ್ಡ ವೇಸ್ಟ್. ಏನಕ್ಕೆ ಬಂದಿದ್ದೀರಿ ಇವಾಗ ಇಲ್ಲಿ? ಏನ್ ತಿನ್ನಕ್ಕೆ? ವೆಜ್ಜಾ ನಾನ್ ವೆಜ್ಜಾ? ಇಲ್ಲಿ ಸ್ಪೆಷಾಲಿಟಿ ಒಳ್ಳೊಳ್ಳೆ ನಾನ್ ವೆಜ್ ಊಟ ಇರುತ್ತೆ, ಒಂದೊಂದಾಗಿ ಬರುತ್ತೆ, ತೋರಿಸ್ತೀನಿ, ವೆಯ್ಟ್ ಮಾಡ್ತಾ ಇರಿ. ಬಟ್ ಇಷ್ಟೊತ್ತಲ್ಲಿ ಇರುತ್ತೋ ಏನೋ ಗೊತ್ತಿಲ್ಲ. ನಮ್ಮ ಯದುರಾಜ ಏನೋ ಮಾಡ್ತಾನೆ. ಹನುಮಂದು ಪಲಾವ್ ಕೂಡ ತರಿಸ್ತಾ ಇದೀವಿ. ನಾನು ಬೆಳ್ಳು ಕಾಣಿಸ್ತಾ ಇದ್ದೀನಿ, ಅವ್ರಿಬ್ರು ಕರ್ರ ಕಾಣಿಸ್ತಾ ಇದ್ದಾರೆ. ಸೊ ಎಲ್ಲ ಬಂದ್ಮೇಲೆ ಊಟ ಏನೇನಿದೆ ಅಂತ ತೋರಿಸ್ತೀನಿ ಎಲ್ಲರೂ. ಶಿಶಿ, ನಿಂಗೇನು ಫೇವ್ರೇಟ್ ಇಲ್ಲಿ?
ಇಲ್ಲ, ಚಿಕನ್ ಎಲ್ಲ ಚಿಕನ್, ಎಲ್ಲ ಟೈಪ್.
ಎಲ್ಲೋದ್ರೂ ಚಿಕನ್ ಇಷ್ಟ ಅವಳಿಗೆ. ನಿಂಗೆ ಸಮಯ?
ನಂಗಂತೂ ಪ್ಯೂರ್ ಮಟನ್, ಎಲ್ಲ ಮಟನ್ ಐಟಮ್ಸ್ ಇಷ್ಟ.
ಚಿಕನ್ ತಿನ್ನಲ್ಲ ಅವಳು. ಏನು ಕೇಳು? ಆ ಸ್ಪ್ರೈಟ್ ಇದು.
ಹಾ,
ಹಾಂ, ಎದು ಎಲ್ಲೋದ? ಏನೇನು ಇಟ್ಟಿದ್ದೀರಾ ಇವತ್ತು?
ಹಾ, ಓಕೆ.
ಎಲ್ಲಿ ಬಂದಿದ್ದೀವಿ?
ಚಾಮುಂಡೇಶ್ವರಿ ಮೆಸ್, ಮೈಸೂರಲ್ಲಿರೋದು.
ಇದು ಮೈಸೂರಲ್ಲಿರೋದು. ಯಾವ ಏರಿಯಾ?
ಲೇಟಾಗಿ ಬಂತಲ್ಲ ನಿಮ್ಗೆ ಅವಾಗ.
ಯಾವ ಏರಿಯಾ?
K G Koppal. K G Koppal.
K G Koppalu. ನಮ್ಮ ಅಣ್ಣ ಅಣ್ಣವ್ರದ್ದು ಮೇ ಬಿ ಈ ಈ ಕಡೆ ಇರೋರ್ಗೆಲ್ಲ ಗೊತ್ತಿರುತ್ತೆ.
ಹಾ, ನೀವು ಬೇಕಾಗಿರೋದು ಯಾವಾಗ?
ಅವರು ಯಾವ್ದಾದ್ರು ವಿಡಿಯೋಸ್ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ.
ನೆಕ್ಸ್ಟ್ ಸೋಮವಾರ.
ತಿಳಿಸಿ.
ಆಲ್ಮೋಸ್ಟ್ ತುಂಬಾ ಫೇಮಸ್ ಇದೆ ಹೋಟೆಲ್, ತುಂಬಾ ಚೆನ್ನಾಗಿರುತ್ತೆ
ಸೊ ವೆಡ್ನೆಸ್ಡೇ
ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ.
ಟೇಸ್ಟ್. ಮಟನ್ ಯಾರಾದ್ರೂ ಪ್ರಿಫರ್ ಮಾಡಿದ್ರೆ ದಯವಿಟ್ಟು
ಹಾ,
ಹಲೋ.
ಇಲ್ಲಿ ಬನ್ನಿ, ಎಂಜಾಯ್ ಮಾಡಿ.
ಓಕೆ.
ಸೊ ನಾನಿವತ್ತು
ನಾವು ಇವಾಗ ತಿನ್ನಕ್ಕೆ ಅಂತ ಬಂದಿದ್ದೀವಿ, ಕುತ್ಕೊಂಡು ವೆಯ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಮಾತಾಡಾಯ್ತು.
ನಾವು ನೋಡಿದ್ದೀವಿ ಅಲ್ವಾ, ಒಂದು ಐಡಿಯಾ ಇದೆ ಹೇಗಿರುತ್ತೆ ಅಂತ.
ಹೌದು ಹೌದು.
ಅದೇ ಇವನ್ ಎದು ಹದಿಮೂರು ಅಂತಂದ.
ಇವಾಗ ಊಟ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದೀವಿ.
ಹ್ಮ್.
ಬಂದ್ಮೇಲೆ ತೋರಿಸ್ತೀವಿ ಏನೇನು ಸ್ಪೆಷಲ್ ಇದೆ ಅಂತ.
ಹೇಳ್ತಾರೆ ವೆಯ್ಟ್ ಮಾಡಿ.
ಬಾಯ್ ಬಾಯ್.
ಇವನೇನೆ. ಸೊ ನೋಡಿ, ಫಸ್ಟ್ ಬಂದು ಬ್ಯಾಟಿಂಗ್. ಹ್ಯಾಂಡ್ ವಾಶ್ ಮಾಡಿದ್ರ ಆಯ್ತು ಎಲ್ಲರೂ? ಮಾಡೋ ಹೊಸಾಗಿ ಹ್ಯಾಂಡ್ ವಾಶೇ ಮಾಡಿಲ್ಲ. ಸೊ ಎಲ್ಲರೂ ಹ್ಯಾಂಡ್ ವಾಶ್ ಮಾಡಕ್ಕೆ ಇದೀವಿ.
ಆಯ್ತು. ಏ, ಸುಮ್ಮನೆ ಇರಮ್ಮ, ಸಾಯಂಕಾಲ ಬಾರ ಕುತ್ಕೋ.
ಬಾಯಿಗೆ ಇಡಬಾರ್ದು.
ಟೈಮ್ ವೇಸ್ಟ್ ಮಾಡಿ.
ಸುಮ್ಮನೆ ಇರಿ ನೀವು, ಅವನೇನು ಎಕ್ಸೈಟ್ ಮಾಡ್ಬಿಡ್ತಾನ?
ಕೊಡ್ಸ್ಬೇಕು ನಾನು ಕೇಳಿದ್ದು.
ಹ್ಞೂ ತಿನ್ನಾದ್ರೆ ಮುಂದೆನೆ ಕುತ್ಕೊಂಡು ತಿನ್ನೋವರೆಗೂ ನೋಡಬೇಕು, ತಿನ್ನೋವರೆಗೂ ಇಲ್ಲೇ ಕೂತಿರ್ಬೇಕು.
ಆಯ್ತು. ಹಾ, ತಿನ್ನೋರ್ಗು ಇಲ್ಲೇ ಕೂತ್ಕೊಳ್ಳಿ.
ಒಂದು ಪೀಸು ಬಾಯಿ ಮುಟ್ಟಂಗಿಲ್ಲ, ನಾ ಈಚೆನೂ ಹೋಗಿ ತಿನ್ನಂಗಿಲ್ಲ.
ಸರಿ, ನಾನು ಕೊಡ್ತೀನಿ. ಹ್ಞೂ, ಸರಿ ಆಯ್ತು.
ಆಯಿತು,
ಅಷ್ಟೇ.
ಸಾಕು ಸಾಕು ಬಿಡು.
ಇಲ್ಲೇ ಇದೆಯಲ್ಲ ಪೆಂಟು, ಬೇಡ ಬಾ, ಇಲ್ಲೇ ಇದೆ.
ಅವ್ರು ಏನಂತ ಇನ್ನೊಂದು?
ಚಿಕನ್ ಚಿಕನ್
ಚಿಕನ್ ಅವ್ರು ಏನಂತಿದ್ರು?
ಮಟನ್ ಮಟನ್
ಒಂದ್ ಹಾಕ್ಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಒಂದ್ ಹಾಕಿ.
ನಂಗೊಂದು ಸ್ವಲ್ಪ ಬೋಟಿ ಗೊಜ್ಜು ಸ್ವಲ್ಪ ಹಾಕು.
ಊಟನೇ ಮಾಡಲ್ಲ.
ಕಬಾಬ್ ಬೇಕಾ? ಕಬಾಬ್.
ಚಿಲ್ಲಿ ಚಿಲ್ಲಿ ಮಟನು ಚಿಲ್ಲಿ ಚಿಲ್ಲಿ ಚಿಕನು ಅಂತೇಳಿ.
ಅವ್ರ ಶಿವು ಬೀಫ್
ಶಿವುಗೆ ಚಿಕನ್ ಮತ್ತೆ ಕೈಮಾ ಹಾಕೊಡಿ.
ಕೈ ಮೇಲೆ ನಾವೇ ಹಾಕೊಂಡ್ಬಿಟ್ರು.
ನಿಂದು ಯಾ
ಇಷ್ಟ.
ಇದು ನೀನು ಬರೋ.
ಚಿಕನ್ ಫ್ರೈ ಸಾಕು.
ಇದು
ತಿನ್ಸಿ ತಿನ್ಸಿ ನಿಮ್ಮ ಮಗನ.
ಹನುಮಂತು ಪಲಾವ್. ಇದು ಶಿವಮೊಗ್ಗನ?
ಶಿವು ಬಂದ.
ಯಾವುದು ಯಾವುದು?
ಹನುಮಂತು ಹನುಮಂತು.
ಹನುಮಂತು ಪಲಾವ್. ಎಷ್ಟೊಂದು ದಿವಸದಿಂದ ತಿನ್ನಬೇಕು ಅನ್ಕೋತಾ ಇದ್ದೆ. ಪೀಸ್ ಹಾಕೊಳ್ಳೋಗೆ ರೈಸ್ ಹಾಕಿ ನಂಗೆ ಸ್ವಲ್ಪ ಜಾಸ್ತಿ ಆಗೋಯ್ತು ರೈಸು. ನೋಡಿ, ಹನುಮಂತು ಪಲಾವ್ ತಿಂತಾ ಇದೀವಿ ಎಲ್ಲರೂ ಗಾಯ್ಸ್. ಹೆಂಗಿದೆ ಟೇಸ್ಟ್?
ರಂಗ.
ಹೆಂಗೈತೆ ಸಮಯ?
ಹೌದು, ಮನೆ ಎಲ್ಲ.
ಹನುಮಂತು ಪಲಾವ್.
ಹಾ.
ನಮ್ಮ ಸೌಮ್ಯ ಹನುಮಂತು ಪಲಾವ್ಗೋಸ್ಕರ ಅಲ್ಲಿಂದ ಬಂದವಳೆ, ಲೇಟ್ ಆದ್ರು.
ನಾನೇನೋ ಹೋಗಿಲ್ಲ ಅವನು.
ಅದಂತೂ ನಿಜ. ನಾನು ಯಾವಾಗ
ಒಳ್ಳೆ ದೊಡ್ಡ ದೊಡ್ಡ ಆಯ್ತಾಯ್ತು ನಿಂದು.
ಮೊಸರು ಬಜ್ಜಿ ಬೇಕಾ?
ನೋಡಿ, ಎಲ್ಲ ಬರುತ್ತೆ ನಾವು.
ಮೊಸರು ಬಜ್ಜಿ ಬೇಡ ಬಿಡು.
ಇದು ಬೇಕಾ?
ಹ್ಞೂ
ಹ್ಮ್.
ಹೆಂಗಿತ್ತು ಊಟ ಶೋನು? ನೋಡಿ, ಎಲ್ಲ ಖಾಲಿಯಾಗಿದೆ. ಇಷ್ಟೊತ್ತಲ್ಲಿ ತಿಂದರೆ ಅಷ್ಟು ಚೆನ್ನಾಗಿರಲ್ಲ, ಬೆಳಗ್ಗೆ ಮಧ್ಯಾಹ್ನ ಬರಬೇಕು ತಿನ್ನೋಕ್ಕೆ. ನಮ್ಮ ಸೌಮ್ಯ ಅಂತೂ
ನಡೀರಿ ನಡೀರಿ.
ಏನಪ್ಪ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ನಾನ್ ವೆಜ್ ತಿಂದಮೇಲೆ ಇದಂತೂ ಕಂಪಲ್ಸರಿ ತಿನ್ನಲೇಬೇಕು. ಸೊ ಎಲ್ಲರದು ಊಟ ಆಯಿತು. ಇವಾಗ ಜೀರಿಗೆ ತಿನ್ಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಮತ್ತೆ ಯಾವಾಗ ಸೋನವ ನಮ್ಮ ನಿಮ್ಮ ಭೇಟಿ
ಎಂಗೇಜ್ಮೆಂಟ್.
ಸೋನು ಎಂಗೇಜ್ಮೆಂಟ್ಗೆ? ಇಲ್ಲಿ ಏನಿಲ್ಲ, ಇದು ತೋರ್ಸೋದು ಬೇಡವಾ? ನಮ್ಮ ಮೈಸೂರಲ್ಲಿ ಅದು ನಮ್ಮ ಅಣ್ಣವ್ರದ್ದು ಹೋಟೆಲ್ ಅಂತ ನೋಡಿ. ಇವನೇ ನಮ್ಮ ತಮ್ಮ.
ಓ, ಎಲ್ಲ ಹೋಗ್ತಾ ಇದೀವಿ ವಾಪಸ್ ಬ್ಯಾಂಗ್ಳೂರ್. ನಮ್ಮ ಬೇಬಿ ಆಲ್ರೆಡಿ ಒಳಗಡೆ ಕೂತ್ಕೊಬಿಟ್ಟವಳೆ. ಬಾಯ್.
ಮದ್ವೆಗೆ ಬಂದಾಗ ಬರ್ತೀನಿ ಅವ್ರ ಮನೆ. ಸರಿ ಅಣ್ಣ.
ಲೇಟ್ ಆಗ್ಬಿಡುತ್ತೆ ಅದಕ್ಕೆ.
ಹಾ ಹಾ.
ಹ್ಮ್ ಆ ಹುಡುಗಿಗೆ ಅರ್ಥ ಆಗಲ್ವಲ್ಲ ಕನ್ನಡ.
ಏನ್ ಮಾಡೋದು? ಒಂದ್ ಹುಡುಗಿ ಒಂದ್ ಹುಡುಗಿನ ಲೈನ್ ಹಾಕ್ತಾ ಇದೀನಿ.
ಏನಂದಲ್ಲ ಇವಾಗ? ಹಾ.
ಅವಳೇನಾರ ನಾಷ್ಟ ಗಿಷ್ಟ ತಗೋಬಾ ಅನ್ಬಿಟ್ರೆ ನನಗ್ ತಿನ್ನಕ್ಕೆ ಕಾಸಿಲ್ಲ, ಅವಳಿಗೆ ಎಲ್ಲಿಂದ ತಗೋಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಅಲ್ಲ, ತಿಂಡಿ ಆಯ್ತಾ ಅಂತ ಕೇಳ್ತೀನಿ ಅಂದಲ್ಲ, ಫಸ್ಟ್ ಆ ಡೈಲಾಗ್ ಹೇಳು. ತಿಂಡಿ ಆಯ್ತಾ ಅಂತ ಕೇಳೋಣ ಅಂತ.
ತಿಂಡಿ ಆಯ್ತಾ ಅಂತ ಕೇಳ್ತೀನಿ, ಬಟ್ ಅವಳು ಆಗಿಲ್ಲ ತಗೋಬಾ ಅಂದ್ರೆ ಹೆಂಗ್ ತಗೋಲಿ?
<laughs> ಅದಕ್ಕೆ ಕೇಳ್ತಾ ಇಲ್ವಾ?
ಅವಳ ಹತ್ರ ಕಾಸು ಕೇಳಕ್ಕಾಗತ್ತ? ಅದಕ್ಕೆ ಕೇಳ್ತಾ ಇಲ್ಲ.
ಹಾ. ಒಳ್
ಇದು ಇನ್ನೊಂದ್ಸತಿ ಹಾಕಿ ನೀವು
ವೆಡ್ನೆಸ್ಡೇ ಇಂದ ಕೇಳ್ತೀನಿ ಸ್ಯಾಲ್ರಿ ಅದಾದ್ಮೇಲೆ.
ಹ್ಮ್
ಪೇಮೆಂಟಾ?
ಮತ್ತೆ ಸಿಗ್ತೀವಿ ಇವಾಗ. Back to Bangalore. Bye bye, see in the next vlog.
ಈಗ ಸೌಂಡ್ ಕೊಡಿ, song ಕೇಳ್ಕೊ ಹೋಗೋದ. Full feel song feel ಮಾಡ್ಕೊ ಹೋಗ್ಬೇಕು ಜರ್ನಿ ಮಾಡೋಕೆ. ಇವನ್ ಯಾಕಪ್ಪ ಅಡ್ಡ ನಿಲ್ಸ್ಬಿಟ್ಟ ಕಾರು.